Talk with Hot Seat. ನಮಸ್ಕಾರ ಕರುನಾಡ ವೀಕ್ಷಕರೇ.
ಆ ಟೈಮಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಯಾರು MS ಎಲ್ಲ ಮಾಡಿರ್ತಾರೆ ಅಥವಾ FMAS ಎಲ್ಲ ಲ್ಯಾಪ್ರೋಸ್ಕೋಪಿ ಮಾಡಿದ್ರೆ ಎಲ್ಲರಿಗೂ ಯಾರಿಗೂ ಇಂಥ ಗೌರ್ಮೆಂಟ್ ಜಾಬಿಗೆ ಬರೋಕ್ಕೆ ಮನಸ್ಸು ಇರ್ತಿದ್ದಿಲ್ಲ. ರೈಲ್ವೇದಾಗೆ ಡಾಕ್ಟರ್ ಪೋಸ್ಟ್ ಸಿಕ್ಕಿತ್ತು. ಆಮೇಲೆ ಅದನ್ನು ರಾಜೀನಾಮೆ ಕೊಟ್ಟು ಹಾಗಾಗಿ ನಮ್ಮ ಫಾದರ್ಗೆ ಏನಂತ ಹೇಳಿದ್ರೆ, ಅಲ್ಲಿ ಏನಾದ್ರು ಸಾಧನೆ ಮಾಡೋ ಬದಲು ಹುಬ್ಳಿ, ನಮ್ಮ ಹುಬ್ಳಿಯಾಗೆ ಇರು ಅಂತೇಳಿ ಅಂದರು. ಈಗ ಬೇರೆ ಡಾಕ್ಟರ್ ನೋಡಿದಾಗ ನಮಗೆ ಸಿಟ್ಟು ಬರ್ತೈತೆ, ಅವಾಗ ಗೌರ್ಮೆಂಟ್ ನೌಕರಿನ ಮಾಡಬೇಕಾದಾಗ ಅವ್ರು ಯಾಕೆ ಜಸ್ಟಿಫಿಕೇಷನ್ ಮಾಡಲ್ಲ ಅಂಥೇಳಿ. ಹುಬ್ಳಿ ಜನ ಹಿಂಗೆ ಇರ್ತಾರೆ ಅಂಥೇಳಿ ಹೊರಗಿಂದ ಹೋದ್ವಿ ಅಂದ್ರೆ, ಸೊ it little bit ಇದನ್ನು ಏನಂತ ಹೇಳಿದ್ರೆ ಬೇಜಾರಾಗ್ತದೆ.